ಚಿನ್ನದ ಮೇಲೆ ಲೋನ್ ಪಡೆದಿದ್ದೀರಾ? ಹಾಗಾದರೆ ಹುಷಾರ್. ಬ್ಯಾಂಕ್ನಲ್ಲಿ ನೀವು ಇಟ್ಟಿರುವ ಚಿನ್ನ ಸೇಫ್ ಆಗಿದೆಯಾ? ಬ್ಯಾಂಕ್ ಸಿಬ್ಬಂದಿಯಿಂದಲೇ ಗ್ರಾಹಕರ ಚಿನ್ನಕ್ಕೆ ಕನ್ನ ಅನ್ನುವಂತಹ ಆರೋಪ ಈಗ ಕೇಳಿ ಬರ್ತಾ ಇದೆ. ಬ್ಯಾಂಕ್ನಲ್ಲಿ ನೀವೇನಾದರೂ ಚಿನ್ನ ಇಟ್ಟಿದ್ರೆ ಅದು ಎಷ್ಟು ಸೇಫ್ ಅನ್ನುವಂತಹ ಪ್ರಶ್ನೆ ನಿಮ್ಮನ್ನ ಕಾಡಿದೆಯಾ? ಮೈಸೂರಿನ ಹಿನಕಲ್ನ ಬ್ಯಾಂಕ್ನಲ್ಲಿ ಅಡವಿಟ್ಟ ಚಿನ್ನಕ್ಕೆನೆ ಅಲ್ಲಿನ ಸಿಬ್ಬಂದಿ ಕನ್ನ ಹಾಕಿದ್ದಾರಂತೆ. ಬ್ಯಾಂಕ್ನಿಂದ ಚಿನ್ನ ವಾಪಸ್ ನೀಡುವಾಗ ಕತ್ರಿ ಹಾಕಿದ್ರು ಅನ್ನುವಂತಹ ಆರೋಪ. ಚಿನ್ನದ ತೂಕ ಸರಿಯಾಗಿದ್ರೂ ಸ್ವರೂಪದಲ್ಲಿ ಮಾತ್ರ ಬದಲಾವಣೆ ಆಗಿದೆ. ಅಡಮಾನ ಇಟ್ಟಾಗ ಚಿನ್ನದ ಸರದಲ್ಲಿ ಎಂಬತ್ತೊಂದು ಗುಂಡುಗಳಿದ್ವು, ವಾಪಸ್ ಪಡೆದಾಗ ಎಪ್ಪತ್ಮೂರು ಗುಂಡಿರೋದು ಗೊತ್ತಾಗಿದೆ. ಇದನ್ನ ಕಂಡು ಕಕ್ಕಾಬಿಕ್ಕಿಯಾದ್ರು ಚಿನ್ನ ಇಟ್ಟಂಥವ್ರು. ಮೈಸೂರಿನ ಹಿನಕಲ್ನ ಬ್ಯಾಂಕ್ ಮುಂದೆ ಆಕ್ರೋಶ ಕೂಡ ವ್ಯಕ್ತವಾಯಿತು. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ, ಬ್ಯಾಂಕ್ಗೆ ಅಡ ಇಡುವ ಮುನ್ನ ಚಿನ್ನ ಹೇಗಿತ್ತು, ವಾಪಸ್ ಪಡೆಯುವಂತಹ ಸಂದರ್ಭದಲ್ಲಿ ಹೇಗಿತ್ತು ಅನ್ನೋದನ್ನ ತೂಕದಲ್ಲಿ ವ್ಯತ್ಯಾಸ ಆಗಿದೆ ಅಂತ ಈಗ ಗ್ರಾಹಕರು ಆರೋಪ ಮಾಡ್ತಿದ್ದಾರೆ.
ಸರ್, ಇದು ನಾವು ಬಿಡಕ್ಕೂ ಮುಂಚೆ ಮಾಡಿಸಿರುವಂತ ಇದು.
ದೇಶದಲ್ಲಿ ಚಿನ್ನದ ಬೆಲೆ ದಿನೇ ದಿನೇ ಗಗನಕ್ಕೆ ಏರ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಮನೆಯಲ್ಲಿದ್ದಂಥ ಚಿನ್ನವನ್ನ ತಮ್ಮ ಕಷ್ಟಗಳಿಗಾಗಿ ಜನ, ಅದರಲ್ಲೂ ಕೂಡ ಏನು ಬಡ ಕುಟುಂಬದವರು ಮತ್ತೆ ಮಧ್ಯಮ ಕುಟುಂಬದ ಗ್ರಾಹಕರೇನಿರ್ತಾರೆ ಅವರೆಲ್ಲರೂ ಕೂಡ ಬ್ಯಾಂಕಲ್ಲಿ ತಂದು ಪ್ಲೆಡ್ಜ್ ಅನ್ನ ಮಾಡಿರ್ತಾರೆ. ಆದ್ರೆ ಈಗ ಬ್ಯಾಂಕಲ್ಲೇ ಕೂಡ ಗ್ರಾಹಕರಿಗೆ ಈಗ ಚಿನ್ನದಲ್ಲಿ ಮೋಸ ಆಗಿರ್ತಕ್ಕಂಥ ಪ್ರಕರಣಗಳು ಬೆಳಕಿಗೆ ಬಂದಿರತಕ್ಕಂಥದ್ದು. ಸಾಕಷ್ಟು ಜನ ಗ್ರಾಹಕರಿದ್ದಾರೆ, ಮಾತಾಡ್ತೀನಿ. ಯಾಕಂತಂದ್ರೆ ಚಿನ್ನದಲ್ಲಿ ಯಾವ ತರವಾಗಿ ಮೋಸ ಆಗಿದೆ ಅನ್ನೋದನ್ನು ಕೂಡ ನಾವಿಲ್ಲಿ ಕೇಳಬೇಕು. ಸರ್, ಚಿನ್ನ ಯಾವ ತರ ಮೋಸ ಆಗಿರೋದು ಸರ್?
ಸರ್, ಚಿನ್ನ ಮೋಸ ಆಗಿರೋದು ಹೆಂಗೆ ಅಂದರೆ, ನಾವು ಅಡ ಇಡಕ್ಕೆ ಬಂದಿದ್ದೀವಿ, ಅಡ ಇಟ್ಟಾಯಿತು, ಒಂದಿಷ್ಟು ಗ್ರಾಮು ಅಂತ ನಮಗೆ ಒಂದು ಸ್ಲಿಪ್ ಬರ್ಕೊಟ್ಟವ್ರೆ ಅಷ್ಟೇ. ಅದಕ್ಕೇನು ಭಾರಿ ಭಾರಿ ಹತಾಟಿ ಏನು ಕೊಟ್ಟಿಲ್ಲ ಅವರು. ಏನೋ ಒಂದು ಸಣ್ಣ ಸ್ಲಿಪ್ಪಲ್ಲಿ ನೋಡಿ ಇಷ್ಟು ಗ್ರಾಮ್ ಇದೆ ನಿಮ್ಮದು ಅಂತ ಕೊಟ್ಟು ಒಂದು ಕಳ್ಸವ್ರೆ, ನಮ್ಗೆ ಹಣನೂ ಕೊಟ್ಟು ಕಳ್ಸವ್ರೆ. ತಿರ್ಗಾ ಬಿಡ್ಸ್ಕೊಳಕ್ಕೆ ಬಂದಾಗ, ಬಿಟ್ಕೊಂಡು ಮನೆಗೆ ಹೋದಾಗ ಲಿಂಕ್ ತೆಗೆದು ಅವರು ಕೊಂಡ್ಲಿಗಳೆಲ್ಲ ತೆಗೆದುಬಿಟ್ಟು ಇಷ್ಟು ಗುಂಡಿಲ್ಲ ಇಲ್ಲಿ, ಅಷ್ಟು ಗುಂಡಿಲ್ದದಕ್ಕೆ ನಾವು ಮನೆ ಅಕ್ಕ ಹತ್ತಕ್ಕೆ ಹಾಕ್ಬೇಕಾದ್ರೆ ಗೊತ್ತಾಗಿರೋದು. ಸಡನ್ ಇಮಿಡಿಯೇಟಾಗಿ ಬಂದ್ಬಿಟ್ಟು ಚೆಕ್ ಮಾಡಿದಾಗ ಆ ಪಾರ್ಟಿನೇ ಇಲ್ಲ ಇಲ್ಲಿ.
ಯಾರಿಗೆ ಗೊತ್ತಾಗಿದ್ದು?
ನನ್ನ ತಂಗಿಗೆ ತಂಗಿಗೆ ಯಾಕೆ ಚೈನು ಬಿಡ್ಸ್ಕೊ ಹೋದ್ವಲ್ಲ, ಹಿಂಗೆ ಹಾಕಿದ್ಲು ಅಲ್ಲಿ ಹಾಕ್ಬೇಕಾದ್ರೆ ತೆಗಿಯಕ್ಕೆ ಹಾಕಕ್ಕಾಗ್ಲಿಲ್ಲ. ಅದು ಯಾಕೆ ಹಾಕಕ್ಕಾಗ್ಲಿಲ್ಲ, ಚೈನು ಸೈಜ್ ಒಳಗೆ ಹೋಗ್ನಿಲ್ವಲ್ಲ ಅಂತ ಇಮಿಡಿಯೇಟಾಗಿ ಇಲ್ಲಿ ಬಂದಂಗೆ ಬಂದಾಗ ಮೊದಲು ನಾವು ಮೊದಲು ನಾವು ಕಟ್ಟಬೇಕಾದ್ರೆ ಫೋಟೋ ಹೊಡ್ಕೊಂಡಿದ್ವಲ್ಲ, ಆ ಅದನ್ನು ಮೆಜರ್ಮೆಂಟ್ ಮಾಡಿದಾಗ ಅದು ಕಮ್ಮಿ ಬಂದಿದೆ.
ತೂಕ ಸೇಮ್ ಇದೆ.
ತೂಕ ಮಾತ್ರ ಸೇಮ್ ಇದೆ. ಅದು ಅವ್ರು ಕೇಳಿದಾಗ ಯಾರನ್ನ ಅಲ್ಲಿ ಹೋಗಿ ಚೆಕ್ ಮಾಡ್ಸಕ್ಕೆ ಹೋಗಿದ್ವಲ್ಲ, ಸರ್ ಇದು ಒರಿಜಿನಲ್ ಡೂಪ್ಲಿಕೇಟ್ ಚೆಕ್ ಶೂಟ್ ಮಾಡಬೇಕು, ಒಳಗಡೆ ಹರ ತುಂಬಿದ್ರೆ.
ಇದು Asianet News Network ಪ್ರಸ್ತುತಿ.